ಇವತ್ತು ಸುಮಾರು ನಾನು ಲೆಕ್ಕ ಮಾಡಿದರೆ 10,000ಕ್ಕಿಂತ ಅಧಿಕ ಮಂದಿ ಇಲ್ಲಿ ಬಂದು ಆಶೀರ್ವಾದ ಮಾಡಿದರು.
ಹೇಗಾದರೂ ಮಾಡಿ ಸದಾನಂದ ಗೌಡರನ್ನ ಮನವೊಲಿಸಬೇಕು, ಪಕ್ಷದಲ್ಲಿ ಇರಿಸ್ಕೊಳ್ಳುವಂಥ ಕೆಲಸ ಮಾಡಬೇಕು. ಮತ್ತೊಮ್ಮೆ ಸದಾನಂದ ಗೌಡರಿಗೆ ಶುಭವನ್ನು ಕೋರ್ತೇನೆ. ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಕೂಡ ಹಾರೈಸ್ತೇನೆ.
DV Sadananda ಗೌಡರು ಇವತ್ತು ಜನ್ಮದಿನ.
ಶುಭಾಶಯಗಳನ್ನು ಕೋರೋದ್ರ ಜೊತೆಯಲ್ಲಿ ಅವರಿಗೆ ಆರೋಗ್ಯ ಮತ್ತು ಜನಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇವೆ.
ಆ ಜಿಲ್ಲಾಧ್ಯಕ್ಷರು ಮತ್ತು ಅವರ ಫುಲ್ ಟೀಮು ಜೊತೆಯಲ್ಲಿ ನನ್ನ ಮಿತ್ರ ಆದಂಥ ರವಿಯವರು, ನಮ್ಮ ಗೌಡರು ಎಲ್ಲ ಸೇರಿಕೊಂಡು 2 ದಿನದಿಂದ ಇದು ತಯಾರು ಮಾಡಿ ಸರ್. ಇವತ್ತು ಸುಮಾರು 10,000ಕ್ಕಿಂತ ಅಧಿಕ ಮಂದಿ, ನಾನು ಲೆಕ್ಕ ಮಾಡಿದರೆ 10,000ಕ್ಕಿಂತ ಅಧಿಕ ಮಂದಿ ಇಲ್ಲಿ ಬಂದು ಆಶೀರ್ವಾದ ಮಾಡಿದರು. ಇದು ನಿಜವಾದ ಪ್ರೀತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾರ ಮನಸ್ಸಿನಲ್ಲಿ ನಮ್ಮ ಹುಡುಗ ಅಲ್ಲ, ನಾನು ಸ್ವಲ್ಪ ಪ್ರಾಯ ಆಗಿದೆ, ಆದರೂ ಕೂಡ ಪ್ರಾಯದಲ್ಲಿ ಕೂಡ ಹುಡುಗ ಅಂತ ತಿಳ್ಕೊಂಡಿದ್ದೀನಿ ನಾನು ಇನ್ನೂ ಕೂಡ. ನನಗೆಲ್ಲ ಆಶೀರ್ವಾದ ಮಾಡಿದಂಥ ನನ್ನ ಕ್ಷೇತ್ರದ ಎಲ್ಲ ಹಿರಿಯ ಕಿರಿಯ ಬಂಧುಗಳಿಗೆ, ಜನಪ್ರತಿನಿಧಿಗಳಿಗೆ, ಬಾಕಿಯವರಿಗೆಲ್ಲ ಪ್ರಥಮತವಾಗಿ ನಾನು ನನ್ನ ಕೃತಜ್ಞತೆ ಮತ್ತು ತಲೆ ತಗ್ಗಿಸಿ ನಾನು ಅವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ಮಾಜಿ ಸಚಿವರಾದ ಸದಾನಂದ ಗೌಡರ ಹುಟ್ಟುಹಬ್ಬ, ತಾವೆಲ್ಲ ಬಂದು ಶುಭ ಕೋರ್ತಿದ್ದಾರೆ, ಏನು ಹೇಳ್ತೀರಾ ಸರ್?
ಸದಾನಂದ ಗೌಡರು ನಮ್ಮ ಹಿರಿಯ ನಾಯಕರು, ಪಕ್ಷದಲ್ಲಿ ಅಧ್ಯಕ್ಷರಾಗಿ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟಿದವರು, ಸರ್ಕಾರಕ್ಕೆ ಪಕ್ಷವನ್ನು ತಂದಂಥವರು, ನನ್ನ ಆತ್ಮೀಯ ನಾಯಕರು. ಅವರಿಗೆ ಶುಭ ಕೋರೋದಕ್ಕೋಸ್ಕರ ನಾನು ಇವತ್ತು ಇಲ್ಲಿದ್ದೇನೆ. ಇವತ್ತಿನ ರಾಜಕೀಯ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಸದಾನಂದ ಗೌಡರಂಥ ಒಬ್ಬ ಹಿರಿಯ ನಾಯಕರನ್ನು, ಮಾಜಿ ಮುಖ್ಯಮಂತ್ರಿಯನ್ನು ಪಕ್ಷದಿಂದ ಬಿಟ್ಕೊಡೋದಿದೆಯಲ್ಲ, ಅದು ಪಕ್ಷಕ್ಕೆ ತುಂಬಲಾರದ ನಷ್ಟ ಆಗ್ತದೆ. ಈಗಾಗಲೇ ಇಡೀ ರಾಜ್ಯದಾದ್ಯಂತ ಟಿಕೆಟ್ ಹಂಚಿಕೆಯ ವೈಫಲ್ಯದ ವಿರುದ್ಧ ಅನೇಕರು ಬಂಡಾಯ ಎದ್ದಿದ್ದಾರೆ. ಹೇಗಾದರೂ ಮಾಡಿ ಸದಾನಂದ ಗೌಡರನ್ನ ಮನವೊಲಿಸಬೇಕು, ಪಕ್ಷದಲ್ಲಿ ಇರಿಸ್ಕೊಳ್ಳುವಂಥ ಕೆಲಸ ಮಾಡಬೇಕು. ಜೊತೆಗೆ ಹಿರಿಯ ನಾಯಕರೇನಿದ್ದಾರೆ, ಪಕ್ಷಕ್ಕೆ ತ್ಯಾಗ ಮಾಡಿರುವಂಥವ್ರು, ಜವಾಬ್ದಾರಿ ವಹಿಸ್ಕೊಂಡು ರಾಜ್ಯವನ್ನು ಸುತ್ತಿರುವಂಥವ್ರು, ಪಕ್ಷವನ್ನು ಕಟ್ಟಿರುವಂಥವ್ರು, ಪರ್ಟಿಕ್ಯುಲರ್ಲಿ ಈ ಸಂದರ್ಭದಲ್ಲಿ ದುರ್ಬಲ ವರ್ಗದವರು, SC STಗಳಂತೂ OBC ನಾಯಕರನ್ನು ಬೆಳೆಸುವಂಥ ಕೆಲಸ ನಮ್ಮ ಪಕ್ಷ ಮಾಡಬೇಕು ಅಂಥೇಳಿ ನಾನೊಬ್ಬ ಹಿರಿಯ ಮುಖಂಡನಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಸದಾನಂದಗೌಡರಿಗೆ ಶುಭವನ್ನು ಕೋರ್ತೇನೆ. ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಕೂಡ ಹಾರೈಸ್ತೇನೆ.
ಸರ್, ಒಬ್ಬರು ಮಾಜಿ ಮುಖ್ಯಮಂತ್ರಿ ಮತ್ತು ಹಿರಿಯ ಸಚಿವರು, ನಾಯಕರು, ಕೇಂದ್ರ ಸಚಿವರು ಮಾಜಿ, ಇವ್ರಿಗೇನೆ ಒಂದು ಟಿಕೆಟ್ ಸಿಕ್ಕಿಲ್ಲ. ಏನು ಸ್ಟ್ರಾಟಜಿ ಮೇಲೆ BJP work ಮಾಡ್ತಾ ಇದೆ ಸರ್?
<laughs> ನಾನು ಯಾಕೆ ಸಿಕ್ಕಲಿಲ್ಲ ಅಂತ ಕಾರಣ ಹೇಳುವಷ್ಟು ಹಿರಿತನ ನನಗಿಲ್ಲ, ಮತ್ತು ಅದಕ್ಕೆ ಆ ಶಕ್ತಿ ಕೂಡ ನನಗಿಲ್ಲ. ನಾನು ಇಷ್ಟೇ ಹೇಳಬಲ್ಲೆ, ಅಂಥ ಒಬ್ಬ ಹಿರಿಯ ನಾಯಕರನ್ನು, ಸಕಾಲದಂಥ ಒಳ್ಳೆಯ ಯೋಜನೆಯನ್ನು ಈ ರಾಜ್ಯಕ್ಕೆ ಕೊಟ್ಟಂಥವ್ರನ್ನ, ಪಕ್ಷವನ್ನು ಕಟ್ಟಿ ಬೆಳೆಸಿದಂಥವ್ರನ್ನ ಬಿಡೋದಿದೆಯಲ್ಲ, ಅದು ಪಕ್ಷಕ್ಕೆ ತುಂಬಲಾರದ ನಷ್ಟ. ಮುಂದಿನ ದಿವಸಗಳು ಆ ಕೊರತೆಯನ್ನು ತುಂಬೋದು ಕಷ್ಟಕರ ಅನ್ನೋ ಮಾತನ್ನು ಮಾತ್ರ ನಾನು ಹೇಳ್ತೇನೆ.
ಸರ್, ಈ ನಿರ್ಣಯದಿಂದ BJPಗೆ ಲಾಭ ಆಗುತ್ತಾ ನಷ್ಟ ಆಗುತ್ತಾ? ಎಕ್ಸ್ಪೆಷಲಿ
ನನಗೂ ಅನ್ಯಾಯ ಆಗಿದೆ. ಸೋಲು ಟೈಮ್ನಲ್ಲಿ ನಾನು ಕೋಲಾರದಲ್ಲಿ ಅಭ್ಯರ್ಥಿಯಾಗಿದ್ದೆ. ಪಕ್ಷ ಇಲ್ಲದೆ ಇರುವಂಥ ಕ್ಷೇತ್ರದಲ್ಲಿ 3,75,000 ಓಟ್ ತಗೊಂಡು 10,800 ಓಟಲ್ಲಿ ಸೋತಿದ್ದೆ. ಎರಡನೇ ಬಾರಿ 13,000 ಓಟ್ನಲ್ಲಿ ಸೋತೆ. ಮೋದಿಯವರ ಅಲೆ ಇದ್ದಾಗ ನನಗೆ ಟಿಕೆಟ್ ಸಿಗಲಿಲ್ಲ. ಯಾವ ಮಾನದಂಡಕ್ಕೆ ಸಿಗಲಿಲ್ಲ ಅನ್ನೋದು ಇದುವರೆಗೂ ನನಗೆ ಗೊತ್ತಿಲ್ಲ. ಅದೇ ರೀತಿಯ ಮಾನದಂಡ ಸದಾನಂದಗೌಡರು ಮಾಡಿದ್ದಾರೆ ಅಂತ ನನ್ನ ಭಾವನೆ.
ಹೇಳ್ತೀರಾ ಸರ್?
ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸದಾನಂದ ಗೌಡರು ಭಾಳಷ್ಟು ವರ್ಷಗಳಿಂದ ಅವ್ರನ್ನ ಬಲ್ಲೆ. ಅವರು ವಿರೋಧ ಪಕ್ಷ ನಾಯಕರಾಗಿದ್ದಾಗ, ಆಡಳಿತ ಪಕ್ಷ ನಾಯಕರಾಗಿದ್ದಾಗ ಮತ್ತು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಸಹ ಶಾಸಕನಾಗಿದ್ದೆ. ಅವರ ಸದಾ ಸನ್ಮುಖಿಗಳಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಶ್ಲಾಘನೀಯ. ಒಬ್ಬ ಭಾರಿ ಅನುಭವ ಇರ್ತಕ್ಕಂಥ ಒಬ್ಬ ನಾಯಕ. ಅವರ ಜನ್ಮದಿನವನ್ನು ಇವತ್ತು ಶುಭಾಶಯಗಳನ್ನು ಕೋರೋದ್ರ ಜೊತೆಯಲ್ಲಿ ಅವರಿಗೆ ಆರೋಗ್ಯ ಮತ್ತು ಜನಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇವೆ.
DV sadananda gowda ಇವತ್ತು ಜನ್ಮದಿನ. ನಾವೆಲ್ಲ ಅವ್ರ ಜೊತೆ ಇದ್ದು ಕೆಲಸ ಮಾಡಿದಂಥವ್ರು, ಈ ರಾಜ್ಯದ ಮುಖ್ಯಮಂತ್ರಿ ಆದಂಥವ್ರು, ಕೇಂದ್ರದ ಆಡಳಿತ ನಡೆಸಿದಂಥವ್ರು. ಅವ್ರಿಗೆ ಜನ್ಮದಿನ ಇದೆ. ನಾವೆಲ್ಲ ಬಂದು ಇವತ್ತು ಈ ಕ್ಷೇತ್ರದಲ್ಲಿ ನಮ್ಮ ಶಾಸಕ ಗೋಪಾಲಣ್ಣವರು, ಬಾಬಣ್ಣವರು, ನಾವೆಲ್ಲ ಬಂದು, ಶಣ್ಣವರೆಲ್ಲ ಬಂದು ಇವತ್ತು ಶುಭಾಶಯ ಕೋರಲು ಬಂದಿದ್ದೀವಿ. ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಅವ್ರಿಗೆ ಇನ್ನೊಂದಷ್ಟು ಕೆಲಸ ಮಾಡೋ ಶಕ್ತಿ ಇದೆ. ಕೇಂದ್ರದಿಂದ ಅವ್ರಿಗೆ ಅವ್ರನ್ನ ಗಮನಿಸಿ ಏನೋ ಒಂದು ಅವಕಾಶ ಮಾಡಿಕೊಟ್ರೆ ಕೆಲಸ ಮಾಡ್ತಾರೆ ಅಂತ ನಮ್ಮ ಅನುಭವ. ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯವನ್ನು ಕೋರ್ತೇನೆ.
ರಾಜ್ಯದಿಂದ ಕೇಂದ್ರಕ್ಕೆ ಕಳಿಸಿದೆ, ಕೇಂದ್ರದಿಂದನೇ ಖಾಲಿ ಮಾಡಿದ್ದಾರೆ.
ಕೇಂದ್ರದಿಂದ ಖಾಲಿ ಮಾಡಿದರೆ ಇವಾಗ ಅಷ್ಟು ಇಷ್ಟವಾಗಿ ಮಾತಾಡೋ ಶಕ್ತಿ ನಮಗಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಮಾಡೋ ದೊಡ್ಡ ದೊಡ್ಡ ನಾಯಕರು ಇದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು.